Mulbagal taluk Kannasandra ಗ್ರಾಮದಲ್ಲಿ ತುಂಬಾ ಅದು ಗಟ್ಟಿ ಇರುವ ರಸ್ತೆ ಸಾರ್ವಜನಿಕರಿಗೆ, ಮಕ್ಕಳಿಗೆ ಎಷ್ಟು ತೊಂದರೆಯಾಗುತ್ತಿದೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಸಹ ರಸ್ತೆ ಬಗ್ಗೆ ಕೇಳೋರೇ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಸುಮಾರು ಕೆಲಸಗಳು ಸರ್ಕಾರಿ ಶಾಲೆಗಳು ಉಳಿಸುವುದಕ್ಕೆ ಪ್ರತಿದಿನ ಶ್ರಮಿಸುತ್ತಿರುವ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಜೋಗಳ ಕಾಸ್ಟಿ ಮುನೇಶ್ ಇವರಿಗೆ ಶಾಲೆಯ ಸಿಬ್ಬಂದಿ ಮನವಿ ಮಾಡಿಕೊಂಡಿದ್ದಾರೆ. ಮಕ್ಕಳು ಹೋಗಿ ಬರುವುದಕ್ಕೆ ತುಂಬಾ ತೊಂದರೆಯಾಗುತ್ತಿದೆ ಸರ್, ಈ ರಸ್ತೆಯನ್ನ ಸರಿಪಡಿಸಿ ಎಂದು ಹೇಳಿದಾಗ ಮುನೇಶ್ ಅವರು ತಾನೇ ಇದ್ದು ಯಂತ್ರಗಳಿಂದ ಟ್ರ್ಯಾಕ್ಟರ್, ಜೆಸಿಬಿ ಕರೆಸಿ ತಕ್ಷಣ ಮಕ್ಕಳು ಮತ್ತು ಸಾರ್ವಜನಿಕರು ಹೋರಾಡುವುದಕ್ಕೆ ತನ್ನ ಸ್ವಂತ ಖರ್ಚಿನಿಂದ ದಾರಿಗೆ ಮರಳು ತುಂಬಿಸಿದ್ದಾರೆ. ಇವರು ಬರೀ ಶಾಲೆಗಳಿಗೆ ಅಲ್ಲದೆ ಎಲ್ಲಿ ಪ್ರಾಬ್ಲಮ್ ಇದೆಯೋ ಅಲ್ಲಿ ಸ್ಪಂದಿಸಿ ಬಡವರಿಗೆ ತುಂಬಾ ಸಹಕಾರಿ ಮಾಡ್ತಿದ್ದಾರೆ, ತುಂಬಾ ಸಹಕಾರ ಮಾಡುತ್ತಿದ್ದಾರೆ. ಒಂದು ತಾಲೂಕಿಗೆ ಅಲ್ಲದೆ ರಾಜ್ಯದ ಹಲವು ಕಡೆ ಇವರ ಸೇವೆ ಮಾಡ್ತಿದ್ದಾರೆ. ಪ್ರತಿದಿನವೂ ಯಾವುದೋ ಒಂದು ಸೇವೆ ಮಾಡುತ್ತಾ ಬರುತ್ತಿದ್ದಾರೆ. ಇಂತಹ ವ್ಯಕ್ತಿಗಳು ಅಪರೂಪಕ್ಕೆ ಒಬ್ಬರು ಇರ್ತಾರೆ. ಇವರಿಗೆ ಊರಿನ ಗ್ರಾಮಸ್ಥರು, ಶಾಲೆಯ ಸಿಬ್ಬಂದಿ, ಮಕ್ಕಳು ಧನ್ಯವಾದಗಳನ್ನ ತಿಳಿಸಿದ್ದಾರೆ.
అది పూర అయిపోతుందా?